ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನಾವು ಇವತ್ತು ಯಾವ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ತಾ ಹೊರಟಿದ್ದೀವಪ್ಪ ಅಂದರೆ, ಹಲವಾರು ಜನ ಕಮೆಂಟ್ನಲ್ಲಿ ಹಾಕ್ತಿದ್ದಾರೆ, ಕಾಲ್ ಮಾಡಿ ಕೂಡ ಹೇಳ್ತಿದ್ದಾರೆ, ಬ್ರೋ VPN ಬಗ್ಗೆ ಹೇಳಿ ಬ್ರೋ, ಫ್ರೀ ನೆಟ್ ಬೇಕಾಗಿದೆ, VPN ಬಗ್ಗೆ ಹೇಳಿ ಅಂತ ಹಲವಾರು ಜನ ಕಮೆಂಟ್ ಹಾಕ್ತಿದ್ದಾರೆ. ಬಟ್ ಬಂದಿದ್ದಾವೆ ಹಲವಾರು VPN, but ಅವು ವೈರಸ್ ಆಗಿರುತ್ತೆ. ಬಟ್ ಯಾವುದೇ ರೀತಿಯಿಂದ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಬಂದರೂ ಕೂಡ ಅವರೇನು ನಿಮ್ಮ ಡೇಟಾನ ಕಿತ್ಕೊಳ್ತಾರೆ. ಯಾವ ರೀತಿಯಪ್ಪ ಅಂದ್ರೆ ನಿಮ್ಮ ಗ್ಯಾಲರಿ ವೀಡಿಯೋಸ್ ಆಗಿರ್ಬೋದು, ಹಲವಾರು ನಿಮ್ಮ ಫೋನ್ಸ್ ಕಾಲ್ಸ್ ಆಗಿರ್ಬೋದು, ಹಲವಾರು ರೀತಿಯಿಂದ ನಿಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ನ ಅವರು ಅವ್ರ ಹತ್ರ ಶೇರ್ ಆಗ್ತಿರುತ್ತೆ. ಬಟ್ ಹಲವಾರು ರೀತಿಯಿಂದ ಸ್ಕ್ಯಾಮ್ ಆಗುತ್ತೆ. ಬಟ್ ಇದು ವೈರಸ್ ಆಗಿ ಅಟ್ಯಾಚ್ ಆಗುತ್ತೆ, ಫೈಲ್ ಡೌನ್ಲೋಡ್ ಮಾಡಿ ಅದು ಮಾಡಿ. ಬಟ್ ಇನ್ನೂ ತನಕ ಅಪ್ಲಿಕೇಶನ್ ಅಂತ ಯಾವುದೇ ರೀತಿ ಬಂದಿಲ್ಲ. ಬಂದರೂ ಕೂಡ ಅವು ಹಲವಾರು ರೀತಿಯಿಂದ ಇರುತ್ತೆ. ಫೈಲ್ ಡೌನ್ಲೋಡ್ ಮಾಡಿಕೊಂಡು ಸ್ಕ್ರೀನ್ ಶೇರಿಂಗು ಕೂಡ ಆನ್ ಮಾಡಿ ಅಂತ ಕೇಳ್ತಿದ್ದಾರೆ. ನಾನು ಅದಕ್ಕೆ ಅದನ್ನು ಹೇಳಿಲ್ಲ, ಯಾಕಂದರೆ ಈ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಯಾಕಂದರೆ ಹಲವಾರು ಜನ ಕಮೆಂಟ್ ಮಾಡ್ತಿದ್ದಾರೆ ಫ್ರೀ ನೆಟ್ ಬಗ್ಗೆ ಹೇಳಿ ಬ್ರೋ ಹೇಳಿ ಬ್ರೋ ಅಂತ. ಅದ್ರ ಸಲುವಾಗಿಯೇ ನಾನು ಈ ವಿಡಿಯೋ ಮಾಡ್ತಿರೋದು. ನೋಡಿ, ನಾನು ಇದೊಂದು ಅಪ್ಲಿಕೇಶನ್ ಬಗ್ಗೆ ಹೇಳ್ತೀನಿ. ನೀವು ಕೂಡ ಯೂಸ್ ಮಾಡಿರ್ಬೋದು. ಹಲವಾರು ಜನ ಈ ಅಪ್ಲಿಕೇಶನ್ ವರ್ಕ್ ಆಗುತ್ತೆ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಯಾವ ರೀತಿಯಪ್ಪ ಅಂದರೆ ಅವರಿಗೆ ವ್ಯೂಸ್ ಜನ್ರೇಟ್ ಆಗೋ ಸಲುವಾಗಿ ಅವ್ರನ್ನ ಇದನ್ನು ಹೇಳ್ತಾರೆ, ಈ ರೀತಿಯಾಗಿ ವರ್ಕ್ ಆಗುತ್ತೆ, ಫೈಲ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಅದು ಮಾಡ್ಕೊಳ್ಳಿ ಅಂತ. ಯಾವುದೇ ರೀತಿಯಿಂದ ವರ್ಕ್ ಆಗೋದಿಲ್ಲ, ನೀವೇನು ವರಿ ಮಾಡ್ಕೊಳ್ಬೇಡಿ. ಹಲವಾರು ಇನ್ನೂ ಬರುತ್ತೆ. ಬಟ್ ಯಾವುದೇ ರೀತಿಯಂಥ ಟಂಡರ್ VPN ಥರ ಇದ್ದರೂ ಕೂಡ ನಡೀತೆ. ಅದು ಕೂಡ ಸ್ವಲ್ಪ ಏನೋ ಡಿಫ್ರೆಂಟ್ ಇತ್ತು. ಬಟ್ ಅದು ಏನೋ ಶೇರ್ ಅದು ಆಗ್ತಿರಲಿಲ್ಲ, ಡಾಟಾ ಲೀಕ್ ಅದು ಏನೋ ಆಗ್ತಿರಲಿಲ್ಲ. ಬಟ್ ಇಂಥವೆಲ್ಲ ಡಾಟಾ ಲೀಕ್ ಆಗುತ್ತೆ. ಯಾಕಂದರೆ ಇವು ಇಂಥವೆಲ್ಲ ಅಪ್ಲಿಕೇಶನ್ ಏನಿಲ್ಲ ಫ್ರೆಂಡ್ಸ್, ನಾವು ಕೂಡ ಕ್ರಿಯೇಟ್ ಮಾಡ್ಬೋದು, ನನಗೂ ಕೂಡ ಬರುತ್ತೆ. ಯಾಕಂದರೆ ಹೇಳೋಕ್ಕಾಗಲ್ಲ, ನೀವು ಕೂಡ ಮಾಡ್ಬೋದು ಕ್ರಿಯೇಟು. ಏನೆಲ್ಲ ಒಂದು 500-600 ರೂಪಾಯಿ ಕೊಟ್ಟು ನೀವು ಪರ್ಚೇಸ್ನ ಮಾಡ್ಕೊಳ್ಬೋದು ಅಪ್ಲಿಕೇಶನ್ನ. ಇವು ಟೆಲಿಗ್ರಾಮ್ ಚಾನಲ್ ಇದೆ ನೋಡಿ, ಅಪ್ಡೇಟ್ಸು, ಜಾಯಿನ್ ವ್ಯೂಸ್ ಅಂತ ಕ್ಲಿಕ್ ಮಾಡಿದರೆ ಡೈರೆಕ್ಟು ಟೆಲಿಗ್ರಾಮ್ ಚಾನಲ್ ಬರುತ್ತೆ ನೋಡಿ. ಇವಾಗ ಲಿಂಕ್ ಓಪನ್ ಆಯಿತು ನೋಡಿ, ಟೆಲಿಗ್ರಾಮ್ ಚಾನಲ್ ಅಂತ ಬಂತು. ನಾವು ಕೂಡ ಮಾಡ್ಕೊಳ್ಬೋದು. ಇದೇ ರೀತಿಯಾಗಿ ಸ್ಕ್ಯಾಮ್ನ ಮಾಡ್ತಾರೆ. ನಾವು ಯೂಸ್ ಎಷ್ಟು ಡೌನ್ಲೋಡ್ಸ್ ಆಗ್ತಾರೆ ಅಷ್ಟರಿಂದ ಅಮೌಂಟ್ನ ಅವ್ರಿಗೆ ಹೋಗುತ್ತೆ. ಅವ್ರಿಗೆ ಹೋದ್ರೆ ಅವ್ರ ಅಮೌಂಟ್ನ ಜನ್ರೇಟ್ ಮಾಡ್ಕೊಳ್ತಾರೆ. ಇದೇ ರೀತಿಯಾಗಿ ಸ್ಕ್ಯಾಮ್ನ ಮಾಡ್ತಾರೆ. ಯಾರು ಕೂಡ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನೂ ಕೂಡ ಯಾವುದೇ ರೀತಿ ಫ್ರೀ ನೆಟ್ಟು ಅಪ್ಲಿಕೇಶನ್ ಇನ್ನೂ ಕೂಡ ಬಂದಿಲ್ಲ ಮಾರ್ಕೆಟ್ನಲ್ಲಿ. ಬಂದರೆ ನಾನು ತಿಳಿಸ್ಕೊಡ್ತೀನಿ. ನಾನು ಹಿಂದಿನ ವೀಡಿಯೋನಲ್ಲಿ ಕೂಡ ಮಾಡಿದ್ದೆ, ಅದು ಫ್ರೀ ನೆಟ್ಟು ಅಂತ 1 GB loan ಅಂತ ಹೇಳಿದ್ದೆ. ಅದು ಕೂಡ ವರ್ಕ್ ಆಗುತ್ತೆ. ಬಟ್ ಎಲ್ಲರೂ ಕೂಡ ವರ್ಕ್ ಆಗುತ್ತೆ, ಲೋನ್ ಮುಖಾಂತರ ಕೊಡ್ತಾರೆ, ಅದು ಕೂಡ ಕಿತ್ಕೊಳ್ತಾರೆ. ಮತ್ತು ನಿಮಗೆ ಯಾವ ರೀತಿಯಾಗಿ ವೀಡಿಯೋ ಬೇಕು, ಅದು ಏನೇನಿದೆ ಎಲ್ಲ ಕಮೆಂಟ್ ಮಾಡಿ. ನಾನು ಕಮೆಂಟ್ ಮುಖಾಂತರ ನೋಡಿಕೊಂಡು ಆ ರೀತಿಯಾಗಿ ವೀಡಿಯೋನ ಮಾಡ್ತೇನೆ. ನಿಮ್ಗೆ ಏನೇ ತೊಂದರೆ ಇದ್ದರೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಚಾನಲ್ ಇದೆ, ಮತ್ತು ವಾಟ್ಸಪ್ಪು ನಂಬರ್ ಕೂಡ ಕೊಟ್ಟೆ, ನಂಬರ್ ಕೂಡ ನಾನು ವಾಟ್ಸಪ್ಪನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿ ಟೆಲಿಗ್ರಾಮ್ ಚಾನಲ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಡೈರೆಕ್ಟ್ ಕ್ಲಿಕ್ ಮಾಡಿದರೆ ಅಲ್ಲಿ ಮುಖಾಂತರ ನೀವು ಜಾಯ್ನ್ ಆಗ್ಬೋದು. ಟೆಲಿಗ್ರಾಮು ಪರ್ಸ್ನಲಲ್ಲಿ ಮೆಸೇಜ್ ಕೂಡ ಮಾಡ್ಬೋದು. ಯಾಕಂದರೆ ವಾಟ್ಸಪ್ ನಂಬರ್ ಒಮ್ಮೆ ಹಾಕ್ತೀನಿ, ಒಮ್ಮೆ ಇರಲ್ಲ. ಯಾಕಂದರೆ ಪರ್ಸ್ನಲ್ ಡೀಟೇಲ್ಸ್ ಇರುತ್ತೆ. ಅದಕ್ಕೆ ನಾನು ವಾಟ್ಸಪ್ ನಂಬರ್ನ ಶೇರ್ ಮಾಡ್ತಾಯಿಲ್ಲ. ಯಾಕಂದರೆ ಟೆಲಿಗ್ರಾಮ್ನಲ್ಲಿ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಗ್ರೂಪ್ನ ಸೇರಿಕೊಂಡು ನಾನು ಟೆಲಿಗ್ರಾಮ್ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗಿ. ಓಕೆ, ನಾನು ಪರ್ಸ್ನಲಾಗಿ ನಂಬರ್ ಕೊಡ್ತೀನಿ ನಿಮಗೆ, ಯಾರು ಇಂಪಾರ್ಟೆಂಟ್ ಇದ್ದರೆ ಅದು ನಾನು ಪರ್ಸ್ನಲ್ ನಂಬರ್ನ ಕೊಟ್ಕೊಳ್ತೀನಿ ಟೆಲಿಗ್ರಾಮ್ನಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂಥ ಅಪ್ಡೇಟ್ಸ್ನ ನಾನು ತರ್ತಾ ಇರ್ತೀನಿ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ನನಗೆ ಟೆಲಿಗ್ರಾಮ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನೂ ಕೂಡ ಫ್ರೀ ನೆಟ್ ಅಪ್ಲಿಕೇಶನ್ ಬಂದಿಲ್ಲ ಫ್ರೆಂಡ್ಸ್, ಇದು ಕನೆಕ್ಟ್ ಕೂಡ ಆಗೋದಿಲ್ಲ. ಯಾಕಂದರೆ ಕನೆಕ್ಟ್ ಮಾಡಿ ತೋರಿಸ್ತೀನಿ ನಿಮಗೆ, ವೇಟ್ ಮಾಡಿ. ಇವಾಗ ನಾನು ಎರಡನೇ ಸಿಮ್ನಲ್ಲಿ ರೀಚಾರ್ಜ್ ಇದೆ, ಒಂದನೇ ಸಿಮ್ನಲ್ಲಿ ಕೂಡ ರೀಚಾರ್ಜ್ ಇದೆ. ಬಟ್ಟು ರೀಚಾರ್ಜ್ ಇರ್ಲಾರ ಸಿಮ್ನ ನಾನು ಹಾಕಿದ್ದೆ, ಬೆಳಗ್ಗೆನೇ ಹಾಕಿ ನೋಡಿಕೊಂಡೆ, ಅದು ಕೂಡ ಕನೆಕ್ಟ್ ಆಗೋದಿಲ್ಲ. ರೀಚಾರ್ಜ್ ಇರ್ಲಾರ ಸಿಮ್ಮಿಗೆ ಕನೆಕ್ಟೇ ಆಗೋದಿಲ್ಲ, ಇದು internet ವರ್ಕ್ ಆಗೋದಿಲ್ಲ. ಏನು ಟ್ರೈ ಮಾಡಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಕೂಡ ವರ್ಕ್ ಆಗೋದಿಲ್ಲ. ಈ ರೀತಿಯಾಗಿ ಅಪ್ಲಿಕೇಶನ್ ನಾವು ಕೂಡ ಮಾಡ್ಬೋದು ಫೇಕು. ಯಾವುದೇ ರೀತಿಯಿಂದ ತೊಂದರೆಗೆ ಒಳಗಾಗದೆ ನೋಡಿ. ಅಡ್ವರ್ಟೈಸ್ ಕೂಡ ಬಂತು, ಅಡ್ವರ್ಟೈಸ್ ಮುಖಾಂತರ ಅವ್ರಿಗೆ ಅರ್ನಿಂಗ್ ಹೋಗುತ್ತೆ, ಅಡ್ವರ್ಟೈಸ್ ಮುಖಾಂತರ ಅವ್ರು ಅರ್ನ್ ಕೂಡ ಮಾಡ್ತಾರೆ.
ನಾನು ಯಾರಿಗೆ ಕಾಂಡೋಮ್ನ ಡೆಲಿವರಿ ಮಾಡಿದ್ನೋ ಅವ್ನು ನನ್ನ ಗರ್ಲ್ ಫ್ರೆಂಡ್ ಜೊತೆ
ಈ ರೀತಿ ಅಪ್ಲಿಕೇಶನ್ ಮಾಡಿ ಡೌನ್ಲೋಡ್ ಮಾಡಿಸ್ಕೊಂಡು ಯಾವುದೇ ರೀತಿಯಿಂದ ಇನ್ಸ್ಟಾಲ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friend, Tata.